ನೋಡಿ ಗೆಳೆಯರೆ, government ಆಫ್ ಇಂಡಿಯಾ, ಭಾರತ ಸರ್ಕಾರ. ಇದು ಸರ್ಕಾರ ಅಂದರೆ ಏನಪ್ಪ, ಮೇನ್ ಇಂಪಾರ್ಟೆಂಟ್. ಭಾರತ ಅಂದರೆ ನಮ್ಮ ದೇಶ, ಸರ್ಕಾರ ಅಂದರೆ ಪ್ರಭುತ್ವ. ಓಕೆ, ಇನ್ನೊಂದು ಮೀನಿಂಗು ಅಂದರೆ ಒಂದು ರಾಜ್ಯ ಅಥವಾ ಒಂದು ದೇಶದ ಸಮುದಾಯದ ಆಡಳಿತ. ಓಕೆ, ಅದನ್ನು ಸರ್ಕಾರ ಅಂತಕ್ಕಂಥ ಕರಿತೀವಿ ನಾವು. ಈಗ ನಮ್ಮ ಇಂಡ್ಯಾದಲ್ಲಿ ಏನು ಸರ್ಕಾರಪ್ಪ, ಯಾರೆಲ್ಲ ಏನೇನು ಕೆಲಸ ಮಾಡ್ತಾಯಿದಾರ ಕಂಪ್ಲೀಟ್ ಡೀಟೇಲ್ ಕೊಡ್ತೀನಿ ನೋಡಿ ಗೆಳೆಯರೆ. ಈ ಒಂದು ವೆಬ್ಸೈಟಿಗೆ ಹೋಗ್ಬಿಟ್ಟು ನೀವು ನೋಡಿದ್ರೆ ಗೊತ್ತಾಗುತ್ತೆ ಏನೆಲ್ಲ ಜಗತ್ತಿನ ನಡೆಯುವಂತೈತೆ ಅನ್ನೋದು ನಮ್ಮ ಇಂಡ್ಯಾದ, ಸಾರಿ ಜಗತ್ತಲ್ಲ ಇಂಡ್ಯಾದಲ್ಲಿ. ನೋಡಿ ನೋಡಿ, ಇವರು ಪ್ರೆಸಿಡೆಂಟು, ಇವ್ರ ಕೆಳಗಡೆ ಯಾರ್ಯಾರು ಇದ್ದಾರೆ ಅನ್ನೋದು ಎಲ್ಲ ಕಂಪ್ಲೀಟಾಗಿ. ಇವ್ರ ಮೇನ್ ಹೆಡ್ ಬಾಸ್ ಯಾರಪ್ಪ ಅಂದ್ರೆ ನಮ್ಮ ಇಂಡ್ಯಾದಾಗ ದ್ರೌಪದಿ ಮುರ್ಮು. ಇವರು ಕೆಳಗೆ ಯಾರೆಲ್ಲ ಏನು ಸರ್ಕಾರ ಮಾಡ್ತದೆ ಇಲ್ಲಿ. ಓಕೆ, ಈಗ ಮೈ government ಹೂ ಪ್ರೆಸಿಡೆಂಟ್. ಇಲ್ಲಿ ನೋಡಿ ಪ್ಲೀಸ್, ಇದನ್ನ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೆಗೆದುಕೊಂಡ್ರೆ ಇಲ್ಲಿ ಬರೆದ್ಬಿಟ್ಟೈತೆ ನೋಡು, vice president, prime minister, council of minister, governors ಮತ್ತು governors, administration, chief minister, judge, supreme court, chief armed force, member parliament, MLA, MLC, ಇವೆಲ್ಲ ಇನ್ನು ಕೆಳಗಡೆ ಬರ್ತಾವೆ ಅದು ಇವರು. ಇದನ್ನ ಕ್ಲಿಕ್ ಮಾಡಿದ ತಕ್ಷಣ ಇವ್ರ ಕೆಳಗಡೆ ಯಾರು ಬರ್ತಾರ, ಇವ್ರ ಕೆಳಗಡೆ ಯಾರು ಬರ್ತಾರ ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ ನಿಮಗೆ. ಅಂದರೆ ಏನಪ್ಪ, ನಮ್ಮ ಕಂಪ್ಲೀಟಾಗಿ ನಮ್ಮ ಗೌರ್ಮೆಂಟ್ ಏನು ಅನ್ನೋದು ಎಲ್ಲ ಗೊತ್ತಾಗುತ್ತೆ. ಅಂದರೆ ಇದು ಆ್ಯಕ್ಚುಲ್ ಅಂದ್ರೆ india.go.in ಈ ಒಂದು ವೆಬ್ಸೈಟ್ಗೆ ಹೋಗ್ಬಿಟ್ರೆ ನಿಮಗೆ ಗೊತ್ತಾಗುತ್ತೆ. ಆ್ಯಕ್ಚುಲ್ ನ್ಯೂಸ್ ಚಾನಲ್ದಾಗೆಲ್ಲ ಇದೇ ವೆಬ್ಸೈಟ್ಲಿದ್ದ ಅವ್ರು ಜಾಸ್ತಿ ತೆಗಿತಾರೆ. ಇಂಟೆಲಿಜೆನ್ಸಿ ಬ್ಯೂರೋ ಅಲ್ಲ, ಏನು ಹೇಳ್ತಾರೆ, ಸಾರಿ, ನೆಕ್ಸ್ಟ್ ವೀಡಿಯೋದಾಗ ತೋರಿಸ್ಕೊಡ್ತೀನಿ ಅದು ನಾ ಏನು ಮಾತಾಡ್ತೇನೆ ಅನ್ನೋದು. ದಯವಿಟ್ಟು ಇಷ್ಟೊಂತರ ಒಂದು ಮಾಹಿತಿ ಸಿಗ್ತಾ, ಇನ್ನೊಂದು ನೆಕ್ಸ್ಟ್ ಇನ್ನೊಂದು ಮಾಹಿತಿ ಹೇಳ್ಕೊಡ್ತೀನಿ ನೋಡಿ ಗೆಳೆಯರೆ. ನೋಡು, ಆ ಒಂದು ಪೋರ್ಟಲ್ ಬಗ್ಗೆ ಏನಪ್ಪ, ಏನು ಕೆಲಸ ಮಾಡ್ತಾನೆ ಅದು ಅವ್ನು ಹೇಳ್ಬಿಟ್ಟಾನೆ ವೀಡಿಯೋದಾಗ. ಅದು ಹೆಚ್ಚಲ್ಲ 3 ವರ್ಷ ಹಿಂದನೇ ಇತ್ತು. ಯಾಕಂದ್ರೆ ನಾನು 3 ವರ್ಷ ಹಿಂದನ ನಾನು ಫಾಲೋ ಮಾಡಿದ್ದೆ ಗೌರ್ಮೆಂಟ್ ಬಗ್ಗೆ.
Mera India, I love my India.
Okay, ಇವೆಲ್ಲ ಯಾವ ಥರ ಪೋರ್ಟಲ್ ಯೂಸ್ ಮಾಡೋಕೆ ಅದು ಒಂದೊಂದು ಯೂಟ್ಯೂಬ್ನಾಗ ಅವನೇ ತೋರಿಸ್ತಾ ಇದ್ದಾನೆ. ಆ್ಯಕ್ಚುಲಿ ಈ ಒಂದು ವಿಡಿಯೋ ಯಾರು ನೋಡ್ತಾರೋ ಖಂಡಿತವಾಗ್ಲೂ ನಮ್ಮ ಗೌರ್ಮೆಂಟ್ ಬಗ್ಗೆ ಸಂಪೂರ್ಣ ಅವೇರ್ನೆಸ್ ತಿಳುತ್ತೆ. ಇವತ್ತಂತರ ಅದ್ಭುತ ಸಾಬೀತೀನಿ ನಿಮ್ಮದು. ಈ ಹಿಂದೆ ನಿಮಗೆ ಗೊತ್ತಿದ್ರು ಪರವಾಗಿಲ್ಲ ಗೆಳೆಯರೆ. ನೋಡಿ ಈಗ ಇಲ್ಲಿ ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್ ಮ್ಯಾಟ್ರ ತೋರಿಸ್ಬಿಡ್ತೀನಿ ನೋಡಿ ಅದೇ ಪೋರ್ಟಲ್ದಲ್ಲಿ. ಯಾಕಂದ್ರೆ ಈ ಪೋರ್ಟಲ್ ಅಧ್ಯಯನ ಮಾಡೋಕಂದ್ರೆ ಒಂದು ತಿಂಗಳು ಬೇಕು. ಇಲ್ಲಿ ಎಲ್ಲಿಗೆ ಹೋಗೋಣ, ಮೇನ್ಸ್ಗೆ ಹೋಗೋಣ. ಮೇನ್ಸು ಎಲ್ಫು. ಓಕೆ, ನನಗೆ ಅಲ್ಲಿ ಬೇಡ, ಇಲ್ಲಿ ಏನೋ ಕೊಟ್ಟಾರ ಅವರು, requested page not found, the page that you are looking for does not exist, please click here, go to home page ಅಂತ ಹೇಳ್ತಾರೆ. ನಾನು ಕ್ಲಿಕ್ ಮಾಡ್ತೀನಿ ಇಲ್ಲಿ. ಇಲ್ಲಿ ಗೊತ್ತಾಯ್ತು ನೋಡಿ ಈಗ. ಇಲ್ಲೇನು prime minister attends conference governments ಅಂದರೆ ಯಾವ ಪ್ರೈಮ್ ಮಿನಿಸ್ಟರ್ ಏನೆಲ್ಲ ಕೆಲಸ ಮಾಡ್ತದನ್ನ, ಯಾವ್ಯಾವ ಊರಿಗೆ ಹೋಗಿದ್ನ, ಎಲ್ಲೆಲ್ಲಿ ವಿಸಿಟ್ ಮಾಡಿದ್ನ, ಏನು ಎಂತ A to Z ಒಂಥರ ಅವ್ನ ಫಾಲೋವರ್ ಥರ ಇದು ಕೆಲಸ ಮಾಡ್ತಿದೆ ವೆಬ್ಸೈಟ್.
ಈಗ ಮತ್ತು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಇನ್ನೂ ನೋಡ್ತೀನಿ ನೋಡಿ ಗೆಳೆಯರೆ, ನೀವು ಮೋರ್ ಅಂತ ಹೊಡ್ತೀನಿ ನೋಡಿ. ಈಗ ಕಂಪ್ಲೀಟಾಗಿ ನಮ್ಮ ಪ್ರಧಾನಮಂತ್ರಿಯವರು ಏನು ಮಾಡ್ತಾಯಿದಾರೆ, ರಾಜಸ್ಥಾನ ಗವರ್ನರ್ಸ್ ಮೀಟ್ಸ್ PM ಅಂತ ಏನೇನೋ ಈಗ ಇಲ್ಲಿ ನೋಡಿ ಎಷ್ಟಕ್ಕೊಂದ ಇದೆ. ನೀವು ಪ್ರತಿಯೊಂದು ಇವು ಕ್ಲಿಕ್ ಮಾಡಿದ್ರೆ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಒಂಥರ ಕರೆಂಟ್ ಅಫೇರ್ಸಿಗೆ ಭಾಳ ಯೂಸ್ ಆಗುತ್ತೆ. ಇದನ್ನ ತೆಗಿತಾ ಹೋದ್ರೆ ಇನ್ನೂ ಸಿಕ್ಕಾಪಟ್ಟೆ ಬರ್ತಾವಾಗ. ಇಷ್ಟೆಲ್ಲ ನಮ್ಮ government ಬಗ್ಗೆ ನಿಮಗೆ ಸಿಗುತ್ತೆ ಗೆಳೆಯರೆ. ಓಕೆ, ನೆಕ್ಸ್ಟು ಇನ್ಫಾರ್ಮೇಷನ್ ಅಂತಂದು ಕೊಟ್ಟಿದ್ದಾನೆ. ನೀವು ಎಕ್ಸ್ಟ್ರಾ ಬೇಕಿತ್ತಂದ್ರೆ ನೀವು ಓದ್ಕೋಬೋದು. ಯಾಕಂದರೆ ಇದನ್ನು ನಾನು ಸ್ಟೇಟಸ್ ಇಡ್ತೀನಲ್ಲ, ಜಾಸ್ತಿ ಆತ ನಿಮಗೆ ಇರಿಟೇಬಲ್ ಅನಿಸ್ತೈತೆ. ಒಳ್ಳೆ ಇನ್ಫಾರ್ಮೇಷನ್ ನಾವು ಒಳ್ಳೆ ಜ್ಞಾನ ಕೊಡ್ತೀವಿ ಅಂದ್ರೆ ಅದನ್ನು ಸ್ಟೇಟಸ್ ಯಾರು ನೋಡೋಕೆ ಇಷ್ಟಪಡಲ್ಲ. ಬರೀ ಏನಪ್ಪ ಸಮಾಜದಾಗ ಏನು ನೋಡೋಕೆ ಇಷ್ಟಪಡ್ತದಾರೆ ಅಂದ್ರೆ ಯುವಶಕ್ತಿ ಬರೇ ಲೈಫ್ ಎಂಜಾಯ್ಮೆಂಟ್,
ಪ ಮ ಮ ರೇ ರೇ ಸ ರೇ ಸ ನಿ ರೇ.
ಬರೀ ಎಂಜಾಯ್ ಕಡೆ ಗಮನ ಕೊಟ್ರೆ ಹೆಂಗೆ ರೀ? ಓಕೆ, ನೆಕ್ಸ್ಟು ಕ್ವಾಂಟ್ಸು ಒಂದು ವೀಡಿಯೋ ಹೇಳ್ತೀನಿ. ಅದು ಕ್ವಾಂಟ್ಸ್ ಅಂದ್ರೆ ಏನು ಕಂಪ್ಲೀಟಾಗಿ ಇವತ್ತು ಬ್ಯಾಂಕಿಂದು ಯಾವ ರೀತಿ ಎಕ್ಸಾಮ್ ಪಾಸ್ ಆಗ್ಬೇಕು ಅನ್ನೋದು ಅದನ್ನ ಹೇಳ್ತೀನಿ ಅಂತ ಹೇಳಿದ್ನಿ ಗೆಳೆಯರೆ. ಅದನ್ನ ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ನೀವು ಒಂದು ಏನಪ್ಪ ಅಂತಂದರೆ ಪ್ಲೀಸ್ ದಯವಿಟ್ಟು ಒಂದು ಕಾಮೆಂಟರ್ ಹಾಕಿ ಗೆಳೆಯರೆ, ಆ ಒಂದು ವೀಡಿಯೋ ಕ್ವಾಂಟ್ಸ್ ನಮಗೆ ಬೇಕು ಅಂತಂದು ಮಾಹಿತಿ ನಾ ಖಂಡಿತವಾಗ್ಲೂ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್. ಮತ್ತೆ.
जीवन के सब गीत बनाए।